ಗ್ಯಾಂಗ್ ಸ್ಟೋರಿಯನ್ನ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಈ ದಂಡುಪಾಳ್ಯ ಹೆಸರನ್ನ ಏನು ಕೇಳಿದ್ರಿ, ಆ ದಂಡುಪಾಳ್ಯವನ್ನು ಕೂಡ ಮೀರಿಸುವಂತ ಗ್ಯಾಂಗ್ ಇದು. ಒಂದು ಬಾರಿ ಈ ಖದೀಮರು ಎಂಟ್ರಿ ಕೊಟ್ರೆ ಕಳ್ಳತನ ಆಗೋದು ಗ್ಯಾರಂಟಿ. ದಂಡುಪಾಳ್ಯ ಗ್ಯಾಂಗ್ ಅನ್ನ ಮೀರಿಸ್ತಾ ಇದೆ ಈ ಕಕ್ರಾಲ್ ಗ್ಯಾಂಗ್. ಆ ಗ್ಯಾಂಗ್ನ ಹೆಸರು ಕಕ್ರಾಲ್ ಗ್ಯಾಂಗ್. ಒಂದು ಸಾರಿ ಈ ಖದೀಮರು ಎಂಟ್ರಿ ಕೊಟ್ರೆ ಅಲ್ಲಿ ಕಳ್ಳತನ ಫಿಕ್ಸ್. ದೊಡ್ಡ ಮಟ್ಟದಲ್ಲಿ ಭಯ ಬೀಳಿಸಿದಂತಹ ದಂಡುಪಾಳ್ಯದ ಕಳ್ಳರ ಗ್ಯಾಂಗ್ ಏನಿತ್ತು, ಆ ಕಳ್ಳರ ಗ್ಯಾಂಗ್ ಅನ್ನು ಕೂಡ ಮೀರಿಸ್ತಾ ಇದೆ ಕಕ್ರಾಲ್ ಗ್ಯಾಂಗ್. ರೂಟ್ ಮ್ಯಾಪ್ ಹಾಕೊಂಡು ಕಕ್ರಾಲ್ ಗ್ಯಾಂಗ್ ಕಳ್ಳತನವನ್ನ ಮಾಡುತ್ತೆ. ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಚಿನ್ನಾಭರಣವನ್ನ ಎಸ್ಕೇಪ್ ಮಾಡ್ತಾರೆ. ಬಹಳಷ್ಟು ಪ್ರೀ ಪ್ಲಾನ್ಡ್ ಆಗಿ ಇವರ ಕಳ್ಳತನ ನಡೆಯುತ್ತೆ. ಪೊಲೀಸರಿಗೆ ಸಿಗದ ರೀತಿಯಲ್ಲಿ ಯಾವುದೇ ರೀತಿಯಾದಂತಹ ಕುರುಹುಗಳನ್ನ ಬಿಡದೆ, ಕ್ಲೂಗಳನ್ನ ನೀಡದೆ ಇವರು ಕಳ್ಳತನವನ್ನ ಮಾಡಿ ಎಸ್ಕೇಪ್ ಆಗ್ತಾರೆ. ಉತ್ತರ ಪ್ರದೇಶದ ಕಕ್ರಾಲ್ ಗ್ಯಾಂಗ್ ಈಗ ತುಮಕೂರಲ್ಲಿ ಆಕ್ಟಿವ್ ಆಗಿದೆ. ತುಮಕೂರಿನ ಜನತೆ ನೋಡಲೇಬೇಕಾದಂತಹ ಸ್ಟೋರಿ ಇದು. ಪ್ರಮುಖವಾಗಿ ತುಮಕೂರಲ್ಲಿ ಕಳ್ಳತನ ಮಾಡಿರುವಂತಹ ಸಿಸಿಟಿವಿ ದೃಶ್ಯಗಳನ್ನ ನೋಡ್ತಾ ಇದ್ವಿ. ಜ್ಯುವೆಲರಿ ಶಾಪ್ ಒಳಗೆ ಕಕ್ರಾಲ್ ಗ್ಯಾಂಗ್ ಎಂಟ್ರಿ ಕೊಟ್ಟು ಸಂಪೂರ್ಣವಾಗಿ ಆ ಜ್ಯುವೆಲರಿ ಶಾಪ್ ಅನ್ನ ಖಾಲಿ ಮಾಡಿ ದೋಚಿ ಪರಾರಿಯಾಗಿದೆ.
ಜ್ಯುವೆಲರಿ ಶಾಪ್ಗಳೇ ಈ ಕಳ್ಳರ ಟಾರ್ಗೆಟ್. ತುಮಕೂರು ಜನರ ನಿದ್ದೆಗೆಡಿಸಿದೆ ಈ ಗ್ಯಾಂಗ್, ಕಕ್ರಾಲ್ ಗ್ಯಾಂಗ್. ಕಳ್ಳತನಕ್ಕೂ ಮೂರ್ ದಿನ ಮುಂಚೆನೆ ರೂಟ್ ಮ್ಯಾಪ್ ರೆಡಿ ಆಗುತ್ತೆ. ಪಕ್ಕಾ ಪ್ಲಾನ್, ತುಂಬಾ ನೀಟಾದ ಪ್ಲಾನ್ ಮಾಡಿಕೊಂಡು ಈ ಗ್ಯಾಂಗ್ ಅಖಾಡಕ್ಕಿಳಿಯತ್ತೆ. ರೂಟ್ ಮ್ಯಾಪ್ ಅನ್ನ ಹಾಕೊಂಡು ಕಳ್ಳತನ ಮಾಡತ್ತೆ. ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಚಿನ್ನಾಭರಣವನ್ನ ದೋಚಿ ಎಸ್ಕೇಪ್ ಆಗುವಂತಹ ಈ ಗ್ಯಾಂಗ್ ತುಮಕೂರು ಜನರ ನಿದ್ದೆಗೆಡಿಸಿತ್ತು. ಉತ್ತರ ಪ್ರದೇಶದ ಕಕ್ರಾಲ್ ಗ್ಯಾಂಗ್ ತುಮಕೂರಿನಲ್ಲಿ ಆಕ್ಟಿವ್ ಆಗಿದ್ದು ಅವರ ಕಳ್ಳತನದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದಂತಹ ದೃಶ್ಯ ನೋಡ್ತಾ ಇದ್ದೀರಿ. ಸ್ಕಾರ್ಪಿಯೋ ಕಾರ್ನಲ್ಲಿ ಎಂಟ್ರಿ ಕೊಡ್ತಾರೆ. ಜ್ಯುವೆಲರಿ ಶಾಪ್ಗಳೇ ಇವರ ಟಾರ್ಗೆಟ್ ಆಗಿರುತ್ತೆ. ಗ್ಯಾಸ್ ಕಟರ್ ಅನ್ನ ಬಳಸಿ ಹಲವು ಜ್ಯುವೆಲರಿ ಅಂಗಡಿಗಳಲ್ಲಿ ಇವರು ಕಳ್ಳತನ ಮಾಡಿದ್ದಾರೆ. ಕಳ್ಳತನ ಮಾಡಿ ಪೊಲೀಸರಿಂದಲೇ ತಪ್ಪಿಸಿಕೊಂಡು ಹೋಗ್ತಾ ಇದ್ದಂತಹ ಈ ಗ್ಯಾಂಗ್ ಕಳ್ಳತನಕ್ಕೆ ಯತ್ನಿಸ್ತಾ ಇದ್ದಾಗಲೇ ಪೊಲೀಸರಿಗೆ ಕಕ್ರಾಲ್ ಗ್ಯಾಂಗ್ ಲಾಕ್ ಆಗಿದೆ. ತುಮಕೂರು ನಂತರ ಕಾರವಾರದಲ್ಲೂ ಕೂಡ ಕಳ್ಳತನಕ್ಕೆ ಈ ಗ್ಯಾಂಗ್ ಯತ್ನವನ್ನ ನಡೆಸಿತ್ತು. ಈ ವೇಳೆ ರೆಡ್ ಹ್ಯಾಂಡ್ ಆಗಿ ಕದೀಮರು ಪೊಲೀಸರ ಕೈಯಲ್ಲಿ ಸಿಕ್ಕು ಬಿದ್ದಿದ್ದಾರೆ.
ನಮಗೆ ಒಂದು ಎರಡು ತಿಂಗಳ ಮುಂಚೆ ಕೆ ಜಿ ಟೆಂಪಲ್ ಲಿಮಿಟ್ಸ್ನಲ್ಲಿ, ಈ ಸಿ ಎಸ್ ಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ ಎರಡು ಜ್ಯುವೆಲರಿ ಶಾಪ್ಸ್ನಲ್ಲಿ, ಒಂದು ಜ್ಯುವೆಲರಿ ಶಾಪ್ಸ್ನಲ್ಲಿ ಹತ್ತು ಕಿಲೋ ಸಿಲ್ವರ್ ಥೆಫ್ಟ್ ಆಗಿದೆ. ಇನ್ನೊಂದು ಇನ್ನೊಂದು ಜ್ಯುವೆಲರಿ ಶಾಪಲ್ಲಿ ಥೆಫ್ಟ್ ಅಟೆಂಪ್ಟ್ ಆಗಿದೆ. ಸೊ ಈ ಇನ್ಸಿಡೆಂಟ್ನಲ್ಲಿ ಸೆಕೆಂಡ್ ಇನ್ ಅಟೆಂಪ್ಟಲ್ಲಿ ನಮ್ಮ ಪೊಲೀಸರು, ಅಲ್ಲಿರುವ ಲೋಕಲ್ ಸಾರ್ವಜನಿಕರು ಇಬ್ಬರನ್ನೂ ಅಟೆಂಪ್ಟ್ ಮಾಡುವಾಗ ಸ್ಪಾಟಲ್ಲಿ ಹಿಡ್ಕೊಂಡಿದ್ದಾರೆ. ಮೊದಲನೇ ಇನ್ಸಿಡೆಂಟ್ನಲ್ಲಿ ನಮಗೆ ಒಂದು ಸಫಾರಿ ಕಾರ್ ಯೂಸ್ ಮಾಡಿದ್ದಾರೆ, ಟಾಟಾ ಸಫಾರಿ. ಆ ಕಾರ್ ನಂಬರ್ ನಮ್ಮ ಸ್ಮಾರ್ಟ್ ಸಿಟಿ ತುಮಕೂರಲ್ಲಿ ಟ್ರೇಸ್ ಮಾಡಿಸಿದ್ದೀವಿ. ಸೊ ಅದು ಎಲ್ಲೆಲ್ಲಿ ಮೂವ್ಮೆಂಟ್ ಆಗಿದೆ ನೋಡಿಕೊಂಡು ಆ ಓನರ್ ಮಹಾರಾಷ್ಟ್ರ ಸಂಬಂಧಿತ ಇಂದ ಒಬ್ಬ ಓನರ್ ಐಡೆಂಟಿಫೈ ಆಗಿದ್ದಾನೆ. ಸೊ ಅಲ್ಲಿ ನಮ್ಮ ಟೀಮ್ನ ಕಳಿಸಿದ್ದೀವಿ. ಸೊ ಮಹಾರಾಷ್ಟ್ರ ಹೋದಾಗ ಇವರು ಗಾಡಿ ಮಾತ್ರ ಪ್ರೊವೈಡ್ ಮಾಡಿದ್ದಾರೆ. ಆ್ಯಕ್ಚುಲಿ ಇವ್ರ ಕೆಲಸ ಫ್ರೂಟ್ ಟ್ರೇಡಿಂಗ್ ಕೆಲಸ ಇರುತ್ತದೆ. C P A Gubbi, C S Pura town in sub inspector ಇವರೆಲ್ಲರೂ ಸೇರಿ ಒಂದು ಟೀಮ್ ಮಾಡಿಸಿ ನಾನು ಕಕ್ರಾಲಕ್ಕಿ ಕಳಿಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಕಳ್ಳತನವನ್ನೇ ವೃತ್ತಿ ಮಾಡಿಕೊಂಡಂತಹ ಉತ್ತರ ಪ್ರದೇಶ ಮೂಲದ Kakrala Gang ತುಮ್ ಕರ್ನಾಟಕದಂತಹ ಹಲವು ಕಡೆ ಕಳ್ಳತನವನ್ನು ಮಾಡಿರುವಂಥದ್ದು ಬೆಳಕಿಗೆ ಬಂದಿದೆ. ಅದರಲ್ಲೂ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಕೆ ಜಿ ಟೆಂಪಲ್ ಬಳಿ ಎರಡು ಜ್ಯುವೆಲರಿ ಶಾಪನ್ನ ಕಳ್ಳತನವನ್ನ ಮಾಡಿದ್ರು. ಅದರ ಒಂದು ಜ್ಯುವೆಲರಿ ಶಾಪ್ನ ಕಳ್ಳತನ ಮಾಡಿ ಸುಮಾರು ಹನ್ನೆರಡು ಕೆ ಜಿ ಬೆಳ್ಳಿಯನ್ನ ಕದ್ದಿದ್ರು. ಇದೀಗ ನಾನು ಆ ಒಂದು ಸ್ಥಳದಲ್ಲಿದ್ದೀನಿ, ಯಾವ ಜ್ಯುವೆಲರಿ ಶಾಪಲ್ಲಿ ಕಳ್ಳತನ ಆಯಿತು ಆ ಒಂದು ಸ್ಥಳದಲ್ಲಿದ್ದೀನಿ. ಯಾವ ರೀತಿಯಾಗಿ ಕಳ್ಳರು ಸಿಕ್ಕಿ ಬಿದ್ರು, ಏನೆಲ್ಲ ಆಯ್ತು ಅನ್ನೋದು ಕೂಡ ನಾನು ನಿಮಗೆ ವಿವರಾತ್ಮಕವಾಗಿ ತೋರಿಸ್ ಹೋಗ್ತೀನಿ. ಅಕ್ಟೋಬರ್ ಹದಿಮೂರನೇ ತಾರೀಕು ರಾತ್ರಿ ಕಳ್ಳತನ ಆಗಿರುತ್ತೆ. ನೀವೀಗ ಏನು ದೃಶ್ಯದಲ್ಲಿ ನೋಡ್ತಿರ್ತೀರಿ, ಇದೇ ಜಾಗದಲ್ಲಿ ಇದೇ ಅಂಗಡಿಯಲ್ಲಿ ಕಳ್ಳತನ ಆಗಿರುತ್ತೆ. ಅವತ್ತು ಅವರು ಅವರದ್ದು ಇದ್ದಂತಹ ಬಂದೂಕಿಂದ ಫೈರ್ ಮಾಡಿ ಎಲ್ಲರನ್ನ ಎದುರಿಸಿ ಹೋಗಿರ್ತಾರೆ. ಆ ಒಂದು ಗ್ಯಾಂಗನ್ನೇ ಪೊಲೀಸರು ಅರೆಸ್ಟ್ ಮಾಡಿದ್ರೆ. ಅವತ್ತಾದಂಥ ಕಳ್ಳತನದ ಬಗ್ಗೆ ಮಾತಾಡ್ಲಿಕ್ಕೆ ನನ್ನ ಜೊತೆ ಜ್ಯುವೆಲರಿ ಶಾಪ್ ಮಾಲೀಕರಾದಂತಹ ಮೋಹನ್ ಲಾಲ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಏನ್ ಹೇಳ್ತಾರೆ, ಯಾವ ರೀತಿಯಾಗಿ ಕಳ್ಳತನ ಆಯ್ತು ಅಂತ ಕೂಡ ಅವ್ರನ್ನ ಮಾತಾಡ್ತಾರೆ. ಸರ್, ಹೇಗಾಯ್ತು ಸರ್ ಅವತ್ತು ಕಳ್ಳತನ ಅಂತದ್ದು?
ಸರ್, ಹನ್ನೆರಡನೇ ತಾರೀಕು ನೈಟು ಸುಮಾರು ಒಂದು ಎರಡು ಕಾಲ್ ಟೈಮ್ ಒಳಗೆ ಗ್ಯಾಸ್ ಕಟ್ರಿಂದ ರೋಲಿಂಗ್ ಶಟರ್ನ ಕಟ್ ಮಾಡ್ತಾರೆ. ಇದು ನಮ್ಮ ಹತ್ರ ಸೆನ್ಸರ್ ಇರೋದ್ರಿಂದ ಸೆನ್ಸರ್ ಆ್ಯಕ್ಟಿವ್ ಆಗಿ ನಮ್ಗೆ ಮೆಸೇಜ್ ಬರುತ್ತೆ, ನಮ್ಮ ಫೋನ್ಗೆ ಡೈರೆಕ್ಟಾಗಿ ಕಾಲ್ ಬರುತ್ತೆ. ಆ ಕಾಲ್ ಏನು ಅಷ್ಟು ನೈಟ್ ಎರಡು ಕಾಲ್ಗೆ ಏನಪ್ಪ ಕಾಲ್ ಬಂದಿದ್ದಂತ ಆವಾಗ ಕ್ಯಾಮ್ರಾ ಆನ್ ಮಾಡಿ ನೋಡಿದ್ರೆ ಆವಾಗ ಇಬ್ಬರು ಕಳ್ಳರನ್ನ ಅಂಗಡಿ ಒಳಗೆ ನೋಡಿದ್ದೀವಿ ನಾವು. ಪಕ್ಕದಲ್ಲಿರೋ ಸ್ನೇಹಿತರಿಗೆ ಎಲ್ಲರಿಗೂ ಫೋನ್ ಮಾಡಿ ನೋಡಿ ಹಿಂಗೆ ಹಿಂಗೆ ಆಗೈತೆ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಇಲ್ಲಿ ಕಳಿಸ್ದು. ಅವರೆಲ್ಲರೂ ಬಂದ್ಬಿಟ್ಟು ಇಲ್ಲಿ ಮುಂದ್ಗಡೆಯಿಂದ ಬಂದಿರ್ಬೋದು ಅಂತ ಅಂದ್ಬಿಟ್ಟು ರೋಲಿಂಗ್ ಶಟರ್ ಅಂತ ಬಂದ್ಬಿಟ್ಟು ರೋಲಿಂಗ್ ಶಟರ್ ಬಡ್ದ್ಬಿಟ್ಟು ಯಾರಿದ್ರೆ ಒಳಗೆ ಅಂತ ಅಂದ್ಬಿಟ್ಟು ಕೂಗಾಡಿದ್ದಕ್ಕೆ ಹತ್ತು ನಿಮಿಷದ ಒಳಗಡೆ ಸೋಕೇಶ್ ಒಳಗಿರೋ ಐಟಮ್ನ, ಬೆಳ್ಳಿ ಐಟಮ್ನ ಇಲ್ಲ ಡ್ರೈಯರ್ ಒಳಗಿರೋ ಬೆಳ್ಳಿ ಐಟಮ್ನ ಚೀಲ ತುಂಬಿಕೊಂಡು ತಿರ್ಗಾ ಎಲ್ಲಾಸ್ ಬಂದಿದ್ರು ಅಲ್ಲಾಸೆ ತಿರ್ಗಾ ಮೆಟ್ಲ ಮೇಲೆ ಹಾಸಿ ಹಿಂದ್ಗಡೆ ಓಡೋಗ್ಬಿಟ್ಟವ್ರೆ.
ಓಕೆ
ಅದ ನಂತರ ಎಲ್ಲರೂ ಹಿಂದ್ಗಡೆ ಓಡೋಗವ್ರೆ, ಆ ಕಡೆ ಈ ಕಡೆ ಎಲ್ಲ ಕಡೆ ಕವರ್ ಮಾಡವ್ರೆ. ಇನ್ನೇನು ಸಿಕ್ಕಾಕೊಂಡ್ಬಿಡ್ತೀವಿ ಅನ್ನೋ ಟೈಮ್ನಲ್ಲಿ ಫೈರ್ ಮಾಡಿಬಿಟ್ಟವ್ರೆ.
ಓಕೆ
ಆ ಫೈರ್ ಮಾಡೋದಾಗ ಹಿಂದ್ಗಡೆ ಕತ್ಲೈತೆ ಅಂತ ಅಂದ್ಬಿಟ್ಟು ಯಾರೂ ಹೋಗಬೇಡಿ ಮುಂದೆ ಮುಂದಕ್ಕೆ, ಇನ್ನೇನು ಅಪಾಯ ಆಗ್ಬಿಡ್ತದೆ ಅಂತ ಅಂದ್ಬಿಟ್ಟು ಅಲ್ಲೇ ನಿಲ್ಸವ್ರೆ.
ಎಷ್ಟು ಕೆ ಜಿ ನಿಮಗೆ?
ಸರ್, ಹನ್ನೆರಡು ಮುಕ್ಕಾಲು ಕೆ ಜಿ ಹೆಚ್ಚು ಕಡಿಮೆ.
ಓಕೆ, ಈಗ ರಿಕವರಿ ಆಗಿರೋಂಥದ್ದು ಎಂಟು ಕೆ ಜಿ ರಿಕವರಿ ಆಗಿದೆ.
ರಿಕವರಿ ಆಗಿರೋದು ಎಂಟು ಕೆ ಜಿ ಸರ್. ಹೌದು ಸರ್.
ಏನೋ ಇದು ಭವಾನಿ ಜ್ಯುವೆಲರ್ದು ಕತೆ ಆದರೆ, ಇನ್ನು ಲಕ್ಷ್ಮೀ ಜ್ಯುವೆಲರ್ಸಲ್ಲೂ ಕೂಡ ಕಳ್ಳತನಕ್ಕೆ ಯತ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಇದೇ ಸ್ಥಳೀಯರಾದ ಕಾರ್ತಿಕ್ ಆ ಒಂದು ಕಳ್ಳರನ್ನ ಹಿಡಿದ್ರು ಅಂತಾರೆ ಅವರಿದ್ದಾರೆ. ಹೆಂಗೆ ನಿಮಗೆ ಗೊತ್ತಾಯ್ತು ಮತ್ತೆ ಹೆಂಗೆ ಹಿಡ್ಕೊಡ್ರಿ ಅವ್ರನ್ನ ಹೋಗಿ ಅಂತೇಳಿ?
ಸರ್, ಇದೇ ಥರ ಸೇಮ್ ನಮಗೆ ಫೋನ್ ಬಂದಿತ್ತು.
ಓಕೆ
ಅವರು ಈ ಥರ ಎಲ್ಲ ಕಳ್ತನ ಗೇಟ್ ಓಪನ್ ಮಾಡಿದ್ದಾರೆ ಅಂತ ಹೇಳ್ತಿದ್ರು ನಮಗೆ. ವಾಪಸ್ ಬರೋವಾಗ ನಮಗೆ ಎದುರುಗಡೆ ಒಂದು ಬುಲೆರೋ ಪಿಕಪ್ ಬಂತು, ಅದು ಫುಲ್ಲು ಸ್ಪೀಡಲ್ಲಿತ್ತು. ನಮಗೆ ಡೌಟ್ ಬಂದು ವಾಪಸ್ ಯೂಟರ್ನ್ ಹಾಕೊಂಡು ಗೋಪಾಲ್ಪುರ ಗೇಟಲ್ಲಿ ಯೂಟರ್ನ್ ಹಾಕಿದ್ವಿ. ಹೊಸಳ್ಳಿಗೆ ಹೋಗೋಷ್ಟೊತ್ತಿಗೆ ಆ ಗಾಡಿ ಹಿಡಿದ್ವಿ. ಪೊಲೀಸ್ ಹೆಲ್ಪ್ ತೊಗೊಂಡು ನಾವು ಅಲ್ಲೆಲ್ಲ ಫುಲ್ಲು ರೌಂಡ್ ಅಪ್ ಮಾಡಿದಾಗ ಅವನೊಬ್ಬನೇ ಸಿಕ್ಕಿದ್ದು ನಮಗೆ. ಮತ್ತೆ ಮೂರು ಜನ ಅವ್ರು ಹೇಳಿದ ಪ್ರಕಾರ.
ನೀವು ಹಿಡಿಯುವಂಥ ಸಂದರ್ಭದಲ್ಲಿ ಅವರು ಫೈರ್ ಮಾಡೋದು ಆ ಥರದ್ದು ಏನಾದರೂ ಮಾಡಿದ್ರಾ?
ಇಲ್ಲ, ಅವತ್ತು ಮಾಡಿರಲಿಲ್ಲ.
ಇರ
ಲಕ್ಷ್ಮೀ ಜ್ಯುವೆಲರ್ಸಲ್ಲಿ ಮಾಡಿರಲಿಲ್ಲ.
ಓಕೆ, ಎಲ್ಲಿ ಮಾಡಿದ್ರೆ?
ಅವತ್ತು ಅವತ್ತು ಯಾವುದೇ ರೀತಿಯ ನಮಗೆ ಫೈರಿಂಗ್ ಆಗಲಿ ಅಥವಾ ಅವ್ರ ವೆಪನ್ಸ್ಗಳು ತೆಗೆಯೋದಾಗಲಿ ಮಾಡಿರಲಿಲ್ಲ ನಮಗೆ.
ಒಟ್ಟಾರೆ ಈಗ ಆರು ಜನ ಏನು ಖದೀಮರನ್ನ ಪೊಲೀಸರು ಬಂಧಿಸಿ ಜೈಲಿಗೆ ಕಟ್ಟಿದ್ದಾರೆ, ಕಳಿಸಿದ್ದಾರೆ. ಇದಿಷ್ಟು ತುಮಕೂರಿನ ಕೆ ಜಿ ಟೆಂಪಲ್ ನಡೆದಂತಹ ಕಳ್ಳತನದ ಮಾಹಿತಿಯಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಯೋಗೇಶ್ ಜೊತೆ Mahantesh Kumar, Asianet Suvarna News, Tumakuru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.